ನಾನು ಒಂದು ವಿಷಯವನ್ನ ತಮ್ಮ ಹತ್ರ ಕೇಳಬೇಕು ಸ್ಪಷ್ಟವಾಗಿ ಇಡೀ ರಾಜ್ಯದಲ್ಲಿರುವ ಎಲ್ಲ ರೈತರು ಇವತ್ತು ನೀವು ಮೂರ್ ಸಾವಿರದ ಐನೂರೇ ಬೇಕು ಅಂತ ಯಾಕೆ ನನ್ಗೆ ಗೊತ್ತಾಗ್ತದೆ ಓ ಇಲ್ರಿ ನಾವು ಒಂದು ಟನ್ ಕಪ್ಪು ಬೆಳೆದ್ರ ನೂರ ಇಪ್ಪತ್ತು ಕೆಜಿ ಸಕ್ಕರೆ ಸಿಕ್ತೈತಿ ಐದು ಸಾವಿರದ ನಾಲ್ಕುನೂರು ಅದಕ್ಕೆ ನಲವತ್ತೈದು ರೂಪಾಯಿ ಕೆಜಿ ಇರ್ಬೋದು ಸಕ್ರೆ ಐದು ಸಾವಿರದ ನಾಲ್ಕುನೂರು ಸಿಕ್ತೈತಿ ಅದರೊಳಗೆ ಹೆಚ್ಚು ಕಡಿಮೆ ಆಗಿ ನಾನು ಒಂದು ಮೂರು ಮೂರುವರೆ ಸಾವಿರ ಸಿಕ್ಕರೆ ಸಾಕು ಅಂತ ರೈತ ಏನಾದರೂ ವಿಚಾರ ಮಾಡಿದ್ದಾನೆ ಏನು ಅಂತ ನನಗೇ ಅಲ್ಲಪ್ಪ ನಾನಂತೀನಿ ನೀನು ಕಳಿಸಿದ ಕಬ್ಬಿನಿಂದ ಆತ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಮಾಡುದಲ್ಲ ಪುಣ್ಯಾತ್ಮರ ಅದೇ ಕಬ್ಬಿನಿಂದ ಒಂದು ನೂರ ಅರವತ್ತು ವ್ಯಾಟ್ರಿ ವಿದ್ಯುತ್ ತಯಾರು ಮಾಡ್ತಾರೆ ನೀವು ಕಳಿಸಿದಂತ ಒಂದು ಟನ್ನು ಕಬ್ಬಿನಿಂದ ಒಲಯಾಲಿ ವಲಯಿಸೈತಿ ಅದನ್ನು ಸತ ಕಣಪ ನೀವು ಕಳಿಸಿದ ಕಬ್ಬಿನಿಂದ ಸಿಕ್ಕತಿ ಒಟ್ಟಾರೆಯಾಗಿ ಒಂದು ಟನ್ ಕಪ್ಪನ್ನ ಒಬ್ಬ ರೈತ ಕಳಿಸಿದ್ದೆ ಆದರೆ ಫ್ಯಾಕ್ಟರಿ ಅವರಿಗೆ ಹದಿನಾಲ್ಕು ಸಾವಿರ ಏಳ್ನೂರಿಂದ ಹತ್ತಿರ ಹದಿನಾಲ್ಕೂವರೆ ಸಾವಿರ ರೂಪಾಯಿ ಲಾಭ ಕಟ್ಟಿ ಒಂದೇ ಟನ್ನಿಂದ ಹದಿನಾಲ್ಕು ಸಾವಿರ ಹದಿನಾಲ್ಕೂವರೆ ಸಾವಿರ ಅವರಿಗೆ ಲಾಭ ಕಟ್ಟಿ ನೀವು ಕೇಳಿದಿಟ್ಟು ಮೂರುವರೆ ಸಾವಿರ ಮೂರುವರೆ ಸಾವಿರ ಲೆಕ್ಕಮ್ಮ ಏಳುವರೆ ಸಾವಿರ ಕೇಳಬೇಕು ನೀವು ಸುಮ್ಮನೆ ಮೂರುವರೆ ಸಾವಿರ ಮೂರುವರೆ ತರವನ್ನ ನೀವು ಕಳಿಸಿದ ಕಟ್ಟಿಗೆ ಅವರಿಗೆ ದೊರೆಯುವಂತಹ ಲಾಭನ ಹದಿನಾಲ್ಕುವರೆ ಸಾವಿರ ಅದೇ ನೀವು ಅನಿಷ್ಠ ಏಳುವರೆ ಸಾವಿರ ಅದೇ ಹೋಗ್ತಾರೆ ಗೋಸಿ ತಳ ಹೋಗ್ತಾರೆ ಮತ್ತ ಬೇಕನಾ ಅದಕ್ಕೆ ಹೇಳಲ್ಲ ರೈತ ಏನು ಬೆಳೆಯುದು ರಸ ತಿನ್ನುದು ಕಸ ಹೇಳಿ ಚೆನ್ನಾಗಿ ರಾತ್ರಿ ರಾತ್ರಿ ಎರಡು ಎರಡಕ್ಕೂ ಮೂರು ಕರೆಂಟ್ ಕೊಡ್ತಾರೆ ಪುಣ್ಯಾತ್ಮ ರಾತ್ರಿ ಅಲ್ಲಿ ಹಾಲು ಇರ್ತದೋ ಕರೆಂಟ್ ಒಳಗೆ ಸಾಯ್ತೇವೋ ಏನು ಸುರ್ಗಾಡ ಗೊತ್ತಿಲ್ಲ ರಾತ್ರಿ ಆಗಲು ಹೋಗಿ ನೀವು ಏನು ಪಲಕ್ಕ ನೀರು ಬಿಟ್ಟು ಬೆಳೆ ತೆಗೆದು ಪುಣ್ಯಕ್ಕೆ ಕಟ್ಟಲೆ ಸಿಕ್ತು ಇಲ್ಲೋ ಗೊತ್ತಿಲ್ಲ ಅಷ್ಟು ಕಷ್ಟಪಟ್ಟೇನಪ್ಪ ಅಂತ ದುಡಿದಂತ ರೈತನಿಗೆ ಇವತ್ತು ಯಾವ ಗೋಳು ಬರ್ತಾ ಇದೆ ಯಾಕೆ ಈ ಗೋಳನ್ನು ತಂದುಕೊಂಡಿವಿ ನಾವು ಯಾರು ತಂದಿಲ್ಲ ನಾವೇ ತಂದುಕೊಂಡಿದ್ದೀವಿ ಹೇಳಿದ್ರೆ ಏನಪ್ಪಾ ಅಂದ್ರ ಶಿವಾನಂದ ರಾಜಕೀಯ ಮಾತಾಡಬಾರು ಅಂತೇಳಿ ಸರಿ ಅದಕ್ಕೆ ಕಟ್ಟುಪಟ್ಟಿಗೆ ಸಿಕ್ಕು ನಾನು ಕೆಲವು ಸತ್ಯಗಳನ್ನು ಕಠೋರವಾಗಿ ಸತ್ಯಗಳನ್ನು ಮಾತನಾಡಬಲ್ಲೆ ಮಾತನಾಡಬಲ್ಲ ಯಾಕಂದ್ರೆ ನಾನು ಬಹಳಷ್ಟು ಹೋರಾಟ ಬದುಕಿನಿಂದ ಬಂದಿನಿ ನಮ್ಮಪ್ಪ ಇವತ್ತು ಆಗ್ಲಾಡ್ಕೊಂಡು ಬಂದಿ ಹೊಲಕ್ಕೆ ಹೋಗ್ತಾರೆ ನಮ್ಮ ಮಂದಿ ಊಲಕ್ಕೆ ಎರಡು ರೂಪಾಯಿ ತೊಡಕೆ ಹೋಗ್ತಾಳ ವಕೀಲಾಗಿ ವೃತ್ತಿ ಮಾಡಿದ್ರು ಇವತ್ತಿಗೆ ಎಲ್ಲ ರೈತರಿಗೆ ಆಗ್ಲಿ ಯಾರಿಗಾಗಿ ಅನ್ಯ ಆದ್ರೆ ಉಚಿತವಾಗಿ ನ್ಯಾಯಾಲಯದಲ್ಲಿ ನ್ಯಾಯ ವಿಧಾನವನ್ನ ನೀಡ್ತಿದಿನಿ ಒಂದು ವಿಚಾರವನ್ನ ತಿಳ್ಕೊಳ್ರಿ ಇದೇ ಹಿಂದಿಯಲ್ಲಿ ಎರಡು ಫ್ಯಾಕ್ಟ್ರಿಗಳು ಸಕ್ರಿ ಫ್ಯಾಕ್ಟ್ರಿ ಅಪ್ಪ ಎರಡು ಫ್ಯಾಕ್ಟ್ರಿ ನಾವು ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬದು ಇನ್ನೊಂದು ಇದ್ರಲ್ಲ ನ್ಯಾಮನ್ ಕಂಡು ಇದ್ರಲ್ಲ ನ್ಯಾಮನ್ಗೌಡರು ನಾವ್ ಹೆಸರು ಹೇಳಿ ಯಾರು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳತ್ತೇನಪ್ಪ ಆಲ್ಮೇಲ್ನಲ್ಲಿ ಒಂದು ಫ್ಯಾಕ್ಟರಿ ಐತಿ ಅದು ಪಿ ಚಿದಂಬರ್ ಬೀಗರದು ಯಾರು ಪಿ ಚಿದಂಬರ್ ಅವರ ಬೀಗರದು ಬಬಲೇಶ್ವರ ಒಂದು ಫ್ಯಾಕ್ಟರಿ ಐತಿ ಅದು ತಮಿಳುನಾಡು ರಾಜಕಾರಣ ಇದಪ್ಪ ಉಳ್ಳ ಚಡಚಂಡ್ನಲ್ಲಿ ಒಂದು ಫ್ಯಾಕ್ಟರಿ ಐತಿ ನಮ್ಮ ಗೌಡ ಪಾಟೀಲ್ಪ ಮಲನಾಳ್ ಹೊಂದಿದೆ ಜೆಡಿ ಪಾಟೀಲ್ರು ಮತ್ತೆ ಹೇಳಿದ್ರು ನಾನು ಹದಿಮೂರು ವರ್ಷದಲ್ಲಿ ಬಿಜೆಪಿಯಾಗಿದ್ದವನೇ ಮನಕ್ಕೆ ತಪ್ಪಲ್ಲ ಜೆಡಿ ಪಾಟೀಲ್ರು ಮತ್ತು ನಮ್ಮ ಸೋಮನ ಅಣ್ಣನಂತ ಸುರೇಶ್ ಗೌಡರು ಪಾರ್ಟ್ನರ್ಶಿಪ್ ನಲ್ಲಿ ಮಲ್ಗಾನಿದೆ ನಂತಿ ಇಲ್ಲಿ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಪಕ್ಷದ ಎಲ್ಲ ಎಲ್ಲಾ ಪಕ್ಷಗಳು ಹೇಗ ಅಂದ್ರೆ ಒಂದೇ ಹಾವ ಮೂರ್ ತೀರ್ ತಮ್ಗ ಯಾವ್ದೇ ತಲೆ ಕಡಿದ್ರು ನೀವು ಸೈತರಿ ಇದು ಈ ಹಾವ ಚುಡ ಅದ ಈ ಸುಬಾರದ ಅದು ಅದ ಒಂದೇ ಹಾವ ಮೂರ್ತಲಿ ಇದ್ದಂಗ ಅವ್ರ ಊರು ಮಂದಿ ಅಂತ ಇದ್ದಂಗ ಕಚ್ಚಾಡ್ತಾವ ಒಳಗ ಮುದ್ದಾಡ್ತಾವ ಮುದ್ದಾಡ್ತಾವ ಚಂದ ನಮಗ್ ಗೊತ್ತಾಗಲ್ಲ ರೈತರಿಗೆ ಗೊತ್ತಾಗಲಿಲ್ಲ ನಾವೇನ್ತಿತ್ತು ಅಂದ್ರೆ ಯಾರು ಅಧಿಕಾರದಲ್ಲಿರಬೇಕು ಯಾರು ಅಧಿಕಾರದಲ್ಲಿ ಇರಬೇಕಂದ್ರೆ ನಮ್ಮ ಜಾತಿಯ ಕುಂಡಿನ ಇರಬೇಕು